Karwarದ ಹಬ್ಬುವಾಡ ರಸ್ತೆಯ ವಿವಾದ ಸದ್ಯಕ್ಕೆ ಮುಕ್ತಾಯವಾಗುವ ಯಾವುದೇ ಲಕ್ಷಣ ಗೋಚರಿಸುತ್ತಿಲ್ಲ. Karwar budget ಮಂಡನೆಗಾಗಿ ನಡೆದ ನಗರಸಭೆಯ ವಿಶೇಷ ಸಾಮಾನ್ಯ ಸಭೆಯಲ್ಲೂ ಹಬ್ಬುವಾಡ ರಸ್ತೆ ಕಾಮಗಾರಿ ವಿಷಯಕ್ಕೆ ಸಂಬಂಧಿಸಿದಂತೆ ಶಾಸಕ ಸತೀಶ್ ಸೈಲ್ ಹಾಗೂ ನಗರಸಭೆ ಸದಸ್ಯ ರವಿರಾಜ್ ಅಂಕೋಲೇಕರ್ ನಡುವೆ ವಾಗ್ವಾದ ನಡೆಯಿತು. ಸುಮಾರು 2 ಗಂಟೆಗಳ ಕಾಲ ಹಬ್ಬುವಾಡ ರಸ್ತೆ ಕಾಮಗಾರಿಯೇ ಸಭೆಯ ಕಾರ್ಯಕಲಾಪ ನುಂಗಿಹಾಕಿತು. ತನ್ನ ಅವಧಿಯಲ್ಲಿ ಮಂಜೂರಾಗದೆ ಕಾಮಗಾರಿಯೂ ನಡೆಯದೇ ಇದ್ರೂ ಅನಾವಶ್ಯಕವಾಗಿ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಹಾಗೂ ಕೆಲ ನಗರಸಭೆ ಸದಸ್ಯರು ಬೀದಿ ರಂಪ ಮಾಡಿದ್ದೇಕೆ ಎಂದು ಏರು ಧ್ವನಿಯಲ್ಲಿ ಪ್ರಶ್ನಿಸಿದ ಶಾಸಕ ಸತೀಶ್ ಸೈಲ್, ಅನಾವಶ್ಯಕವಾಗಿ ರಂಪಾಟ ಮಾಡಿ ನನ್ನ ಹೆಸರನ್ನ ಎಳೆದು ತಂದಿದ್ದೀರಿ, ಲೋಕೋಪಯೋಗಿ ಇಲಾಖೆ ಸಚಿವರು ಕೂಡ ಈ ಬಗ್ಗೆ ನನ್ನನ್ನ ವಿಚಾರಿಸಿದ್ರು ಎಂದರಲ್ಲದೆ, ಈ ಸಂದರ್ಭದಲ್ಲಿ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಹಬ್ಬುವಾಡ ರಸ್ತೆಯಲ್ಲಿ ಮಾಡಿದ್ದ ಪ್ರತಿಭಟನೆಯ ವಿಡಿಯೋವನ್ನು ಶಾಸಕ ಸತೀಶ್ ಸೈಲ್ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮೊಬೈಲ್ನಲ್ಲಿ ಪ್ರದರ್ಶಿಸಿದ್ರು. ಹಬ್ಬುವಾಡ ರಸ್ತೆ ಕಾಮಗಾರಿ ಮಾಡಿಸಿದ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ವಿರುದ್ಧ ಅಫಿಷಿಯಲ್ ಎನ್ಕ್ವೈರಿ ಮಾಡಿಸುತ್ತೇನೆ ಎಂದು ಗುಡುಗಿದ್ರು.
PWD ಹಣವನ್ನ ಒನ್ ಟೈಮ್
ಅದನ್ನ ನಗರಸಭೆಯಿಂದ ಮಾಡಿದ್ದಲ್ಲ ಸರ್, ಅದು PWD ಹಣ ಆದ್ರೂ ಕೂಡ ಶಾಸಕರ ಇದರಿಂದ
ಟೆಂಡರ್ ಕೆಲಸ ಮಾಡಿಲ್ಲ ಇವರು.
ಏನ್ 140 ಟೆಂಡರ್
ನಿಲ್ಲಪ್ಪ ನಿಲ್ಲಪ್ಪ ನಿಲ್ಲಪ್ಪ, ನಿಲ್ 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 ನಿಲ್ಲು. ವಿದೌಟ್ ಟೆಂಡರ್ ಕೆಲಸ ಮಾಡಿಲ್ಲ.
ಯಾರು ಮನೆ ಕೆಲಸ ಮಾಡ್ಕೊಳ್ಳಿಲ್ಲ ಸರ್. ಅದು ಮನೆ ಕೆಲಸ ಯಾರು ಮಾಡಿ ನಗರದ ಅಭಿವೃದ್ಧಿಗಾಗಿ ಏನ್ ಕೆಲಸ ಮಾಡಬೇಕು ಅದನ್ನ ಮಾಡಿ.
ಅರೆ ಅರೆ, ನಗರಸಭೆ ನಿನ್ನ ಮನೆಯ? ನಗರಸಭೆ ನಿನ್ನ ಮನೆಯ?
ಇಲ್ಲ, ಅದೇ ಹೇಳಿ ಸಾಹೇಬ್ರೆ, ಇಲ್ಲ ಟೆಂಡರ್ ಆದದಿಲ್ವಾ?
ಹೌದು, ಹೇಳ್ರಿ. ಟೆಂಡರ್ ಆಗಿದೇನ್ರಿ? ಟೆಂಡರ್ ಆಗಿದೇನ್ರಿ? ಪೌರಾಯುಕ್ತರ ಹೇಳ್ರಿ, ಪಟ್ ಪಟ್ ಹೇಳ್ರಿ, ನನಗೆ ಟೈಮ್ ಇಲ್ಲ.
ಸ್ಕ್ರೂಟಿನಿ ಮಾಡಿ ಈಗ ನಾವು ಪೇಮೆಂಟ್ ಮಾಡ್ತಾ ಇದ್ದೀವಿ. ಕೆಲವಾರು ಬಹಳಷ್ಟು ಮಿಸ್ಟೇಕ್ಸ್ ಇದೆ.
ಅದಕ್ಕೆ ಸರ್ ಮಿಸ್ಟೇಕ್ ಇದ್ದದ್ದು ಅವ್ರು.
ಇಷ್ಟುದ್ದ ನಾವು ರಿಪೋರ್ಟ್ ರೆಡಿ ಮಾಡಿದ್ದೀವಿ. ಆ್ಯಕ್ಚುಲಿ ಸುಮಾರು ಏನೇನು ಉಲ್ಲಂಘನೆ ಇದೆ ಆ ಪಟ್ಟಿ ಕೂಡ ನನ್ನ ಹತ್ರ ಇದೆ. ನಾನು ನಗರಸಭೆಯಲ್ಲಿ ಈ ಹಿಂದೆ ಕಾಮಗಾರಿಗಳನ್ನು ಆಗಿರೋದನ್ನು ದೃಢಪಡಿಸಿಕೊಂಡು ನಮ್ಮ ಇಂಜಿನಿಯರ್ಸ್ಗೆ, ಕಮಿಷನರ್ಗೆ ನಿರ್ದೇಶನ ಕೊಟ್ಟು ಯಾವುದಾದಂಥದ್ದು ಉಲ್ಲಂಘನೆ ಮಾಡಿರುವಂಥದ್ದು, ಟೆಂಡರ್ ಕರೀದೇನೆ ಮೊದಲು ಕೆಲಸ ಮಾಡಿ ಆಮೇಲೆ ಟೆಂಡರ್ ಆಗುವಂಥದ್ದು ಎಲ್ಲ ಒಂದೊಂದು ವರ್ಕ್ದು ವಿವರವಾದಂಥ ಪಟ್ಟಿ ಇದೆ. ಸುಮಾರು ವೈಲೇಷನ್ ಆಗಿದೆ. ಆ್ಯಂಡ್ ಆ ರಿಪೋರ್ಟ್ ನಾವು ಲೋಕಾಯುಕ್ತಗೆ ಕೊಡೋದು ಕೂಡ ಬಾಕಿ ಇದೆ ಸರ್.
ಯಾವ್ದೋ ಉಪಾಧ್ಯಕ್ಷ ನೀವು ಜಾಗದಲ್ಲಿ ಕೂತ್ಕೊಂಡು ಶಾಸಕ ನಿಧಿ ಮತ್ತೆ ಈ ತರ ಮಾತಾಡಿದ್ರೆ ನಿಮ್ಮ ಹತ್ರ ನಾವು ಮಾತಾಡೋದು ಮತ್ತೆ ನಾವು ಮೂರ್ಖರು.
ಈ ಕಾಮಗಾರಿ ಯಾವ ಅವಧಿಯಲ್ಲಿ ಆಗಿದೆ, ಯಾವಾಗ ಮುಕ್ತಾಯವಾಗಬೇಕಿತ್ತು, ರಸ್ತೆ ಅಗಲ ಎಷ್ಟಿದೆ ಎಂದು ಮಾಹಿತಿ ನೀಡಿ ಎಂದ್ರೆ ಇದಕ್ಕೆ ಸಂಬಂಧಿಸಿದ ಫೈಲ್ ಯಾರ ಬಳಿಯೂ ಲಭ್ಯವಿಲ್ಲದೆ ಹುಡುಕಾಟ ನಡೆಸಿದ ಪ್ರಸಂಗ ನಡೆಯಿತು. ಕೊನೆಗೆ ಒಂದೆರಡು ಫೈಲ್ ತಂದ್ರೂ ಇದರಲ್ಲಿ ಸಮರ್ಪಕ ವಿವರಗಳಿರಲಿಲ್ಲ. ಹೀಗಾಗಿ ಫೈಲ್ನ ಅಧ್ಯಯನದ ನಂತರ 15 ದಿನ ಬಿಟ್ಟು ಈ ಬಗ್ಗೆ ಪ್ರತ್ಯೇಕ ಸಭೆ ಕರೆಯಲಾಗುವುದು ಎಂದು ಜಿಲ್ಲಾಧಿಕಾರಿಗಳು ಸಭೆಗೆ ಮಾಹಿತಿ ನೀಡಿದ್ರು. ಈ ಸಂದರ್ಭದಲ್ಲಿ ರಸ್ತೆಗೆ ಡಿವೈಡರ್ ಮಾಡಬೇಕು ಎಂದು ಸದಸ್ಯ ರವಿರಾಜ್ ಅಂಕೋಲೇಕರ್ ಆಗ್ರಹಿಸಿದಾಗ ಶಾಸಕ ಸೈಲ್ ಹಾಗೂ ರವಿರಾಜ್ ನಡುವೆ ತೀವ್ರ ವಾಗ್ವಾದ ನಡೆಯಿತು.
ಅರೆ, what
ಕೂತ್ಕೊಳ್ಳಿ ಇವ್ರೆ, ನಿಮ್ಗೆ ಎಸ್ಟಿಮೇಟ್ ತರಿಸಿ ನಾನು ನೋಡಿ.
ತಗೊಂಬರ್ರಿ ಅದನ್ನ.
ಅವ್ರ ಹತ್ರ ಇರ್ಬೇಕಲ್ಲ ಸರ್. ನಂಗೆ ನಗರಸಭೆ ವ್ಯಾಪ್ತಿಯಲ್ಲಿ ಇರೋದು, ನಮ್ಮ ನಗರಸಭೆಯ ವ್ಯಾಪ್ತಿಯಲ್ಲಿ ರೋಡ್ ಇರೋದು PWD ಗೊತ್ತಿರ್ಬೇಕಲ್ಲ ಸರ್.
ಯಾರಿದ್ದಾಗ ಮಾಡಿದ್ರಿ ಅದು? ಯಾರಿದ್ದಾಗ ಮಾಡಿದ್ರಿ? ಅಲ್ಲ ರೀ, ಯಾರು
ಶಾಸಕರು ನಮ್ದು ಮಾಜಿ ಶಾಸಕರು ಇದ್ರು, ಅವ್ರು ಯಾಕೆ
ಅವ್ರು ಯಾಕೆ ಮಾಡಿಲ್ಲ ಅದನ್ನ? ಯಾವಾಗ ಕಂಪ್ಲೀಷನ್ ಪೀರಿಯಡ್ ಇತ್ತು, ಯಾವಾಗ ಪೀರಿಯಡ್ ಇತ್ತು ಅದು? ಕಾಂಟ್ರಾಕ್ಟ್ ತಗೊಂಬರ್ರಿ. ಕಾಂಟ್ರಾಕ್ಟ್ ಯಾವಾಗ ಇತ್ತಂತ ತಗೊಂಡು ನೀವೇನ್ ಮಾಡ್ತೀರಿ ಅಂತ ನಾನು ನೋಡ್ತೀನಿ ಈಗ.
ಇಲ್ಲ? ಕಾಂಟ್ರಾಕ್ಟರ್ ಕರಿ ಸರ್, ಯಾಕೆ ಮಾಡ್ಲಿಲ್ಲ?
ಕಾಂಟ್ರಾಕ್ಟ್ ಹೆಂಗಾದ್ರೆ
PWD engineer ಕರಿ ಸರ್, ಯಾಕೆ ಮಾಡ್ಲಿಲ್ಲ ಅಂತ. 10 ಸಲ ಲೆಟರ್ ಕೊಟ್ರೆ ಒಂದು ಕೆಲಸ ಆಗುದು.
ಏ
ನಮ್ಮ ದೈವದ್ನೋಲ್ ರೋಡ್ ಸರ್ ನೋಡಿ ಸರ್, ನಮ್ಮ ದೈವದ್ನೋಲ್ ರೋಡ್ ಹತ್ರ 8 ತಿಂಗಳ ಲೈಟ್ ಇಲ್ಲ ಮೇಡಮ್.
12 ಮೀಟರ್ ಮೇಲೆ ಇಲ್ಲ ಅಲ್ಲಿ
ಯಾರಿಗೆ ಕೇಳೋದು ನಾವು? ದೈವದ್ನೋಲ್ ರೋಡ್ ಹತ್ರ 8 ತಿಂಗಳಾಯ್ತು ಲೈಟ್ ಇಲ್ಲ.
ಆಗಿದ್ದ ಅಲ್ಲಿ ಅವ್ರಿಗೆ ಕೇಳಲ್ಲ.
ಮುನ್ಸಿಪಾಲ್ಟಿ ಅಲ್ಲ ಸರ್, ಇಲ್ಲಿ ಯಾರು PWD engineer ಕರು.
ಯಾಕೆ ಕೆಲಸ ಕೊಟ್ಟಿದ್ರಿ?
ಮತ್ತೆ ಅದರಲ್ಲಿ ಎಸ್ಟಿಮೇಷನ್ ಎಲ್ಲ ಇದೆ ಸರ್.
ಮತ್ತೆ ಯಾವಾಗಿತ್ತು ಇದು ಯಾವಾಗಿತ್ತು?
ಸಮೀರ್ ನಾಯಕ್ ಟೆಂಡರ್ ಕೊಟ್ಟಿದ್ದು ತಗೊಂಡಿದ್ದಾನಲ್ಲ ಸರ್.
ಏ ನಿಲ್ಲಪ್ಪ, ನೀನ್ ಮಾತಾಡ್ಬೇಡಪ್ಪ, ನಿಲ್ಲಯ್ಯ. ಏ ಕೂತ್ಕೊಳ್ಳಪ್ಪ ನೀನು.
ಟೆಂಡರ್ ಟೆಂಡರ್ ಕನೆಕ್ಷನ್ ಅಂತ ಫೈಲ್ ಇಲ್ಲ.
ಸಮುದ್ರಕ್ಕೆ ಎಲ್ಲಿ ಜಾಯಿನ್ ಆಗ್ತದೆ ಅದು ಚರಂಡಿ? ಎಲ್ಲಿ ನಿಮ್ಮ ಮನೆ ಹತ್ರ ಸಮುದ್ರ ಇದೆಯಾ? ಎಲ್ಲಿ ಸಮುದ್ರದಿಂದ ಎಲ್ಲಿ ಹೋಗ್ತದೆ, ಎಲ್ಲಿ ಸಮುದ್ರ ತಾಗ್ತದಕ್ಕೆ? ಅದು ಒಂದು ಗೊತ್ತಾಗಿಲ್ಲ ನನಗೆ.
ಸೀದಾ ಅಯ್ಯಪ್ಪ ಟೆಂಪಲ್
ಅಲ್ಲಿ ಮನುಷ್ಯ ಹೋಗ್ತಾರೆ ಕಾಂಕ್ರೀಟ್ ಇಂದ ಒಳಗಿಂದ.
ಇಲ್ಲ, ಗಟರಿಂದ ಹರಿದು ನೀರು ಅಲ್ಲಿಂದ ಸರ್.
ನೀವು ಮಾಡಿದ್ರಲ್ಲಿ ಗಟರ್ ಮಾಡಿದ್ರಿ,
ಗಟರ್ ಇದೆಯಲ್ಲ ಸರ್, ಈಗ
ಗಟರ್ ಇದೆ ಅಲ್ಲಿ ಮಾಡಿದೆ,
ಎಷ್ಟು ಉಂಟು?
ಮಾಡಿದ್ದಾರೆ ಅದು.
ಹೊಸ ಮಾಡಿದ್ದಾರೆ ಈ ಗಟರ್.
1 ಮೀಟರ್ ಗಟರ್ ಉಂಟೇನ್ರಿ? ಏ ನೀವು ಇಂಜಿನಿಯರ್ ಯಾರಪ್ಪ ಇದಕ್ಕೆ?
1 ಮೀಟರ್ ಗಟರ್ ಇದೆ ಸರ್, 1 ಮೀಟರ್ ಗಟರ್ ಇದೆ ಸರ್ ಅಲ್ಲಿ.
ಅಲ್ಲಿ ಸರ್ ಮೊನ್ನೆದು ಏನು ಕೆಲಸ ಮಾಡ್ತಾ ಇದ್ರು, ಆವಾಗಲೂ PWD ಅವರು, ಇಂಜಿನಿಯರ್ ಯಾರು, ಅಧಿಕಾರಿಗಳು ಯಾರು ಇರ್ಲಿಲ್ಲ ಅಲ್ಲಿ.
ಅಲ್ಲ ರೀ, ನನಗೊಂದು ಹೇಳಿ, ನೀವು ಮಾಡುವಾಗ ಯಾವ ಕಾಲದಲ್ಲಿ
2 ವರ್ಷ ಆಯ್ತು.
ಇತ್ತು ಆಗ ನಮ್ಗೆ ಗೊತ್ತಿಲ್ಲ ಸರ್, ಅದು ಎಸ್ಟಿಮೇಷನ್ ಎಲ್ಲ ನಮ್ಗೆ ಗೊತ್ತಿಲ್ಲ.
ಅದು ಯಾಕೆ ಗೊತ್ತಿಲ್ಲ ನಿನಗೆ? ಅದನ್ನು ಕೇಳ್ಬೇಕು ನೀನು.
ಕಂಪ್ಲೀಷನ್ ಪೇಪರ್ಸ್ ಎಲ್ಲ ನಮ್ಮ ಹತ್ರ ಇಲ್ಲ,
ಇಲ್ಲಿ ಯಾವ್ದು ಕಾಮಗಾರಿ ಸರ್, ಒಂದು ಟೆಂಡರ್ ಪ್ರಮಾಣ ಯಾವ್ದು ಕೆಲಸ ಒಂದ್ ದಿವಸ ಆಗುದಿಲ್ಲ ಬೇಗ.
ಆಗುದಿಲ್ಲ ಅದು ಸರ್.
ಈಗ ನಮ್ಮ
ಯಾವ
ಎಷ್ಟು ಟೈಮ್ ಬೇಕು, ಎಷ್ಟು ಟೈಮ್ ಬೇಕಾಗುದು?
ನಗರಸಭೆ ವ್ಯಾಪ್ತಿಯಲ್ಲಿ 3-3 ವರ್ಷ ಆಯ್ತು ಸರ್ ಕೆಲಸ ಆಗ್ಲಿಲ್ಲ. ಯಾರೇ ಕೇಳಿ, ಎಲ್ಲ ಕಾಂಟ್ರಾಕ್ಟರ್ ಕೇಳಿ ಸರ್, 3-3 ವರ್ಷ ಆಯ್ತು ಸರ್, ಇನ್ನು ಕೆಲಸ ಮುಗುದಿಲ್ಲ
ಯಾವ್ದು ಕೆಲಸ ಅಷ್ಟು ಅವಧಿಯಲ್ಲಿ ಯಾರು ಮುಗಿಸುದಿಲ್ಲ ಸರ್, ಯಾರು ಮುಗಿಸ್ತಾರೆ?
ಈಗ ಏನೇನು ಕಾಂಟ್ರಾಕ್ಟ್ ಮಾಡಿದಾರಲ್ಲ ಅವರು ಆ ಟೈಮ್ನಲ್ಲಿ ಇದು ಮಾಡಿದ್ರಲ್ಲ, 1 ರೂಪಾಯಿ ಯಾರಿಗೆ ಕಾಂಟ್ರಾಕ್ಟ್ ಕೊಡಬೇಡಿ. ನೋಡುವ ನಾನು ಏನು ಮಾಡ್ತೇನಂತೆ, ನಾನು ನೋಡ್ತೇನೆ. ಎಲ್ಲ ನೀವು 10 ಕೋಟಿ ಕೆಲಸ ವಿದೌಟ್ ಟೆಂಡರ್ ಮಾಡಿದ್ರಿ
ನೋಡ್ರಿ ಸರ್.
ಎಲ್ಲ
ನಿಮ್ಮವರೇ.
ನಮ್ಮ ವಾರ್ಡಲ್ಲಿ ಆಗ್ಲಿಲ್ಲ ಸರ್.
ಕೊನೆಯಲ್ಲಿ ಸಭೆಗೆ ಆಗಮಿಸಿದ ಪಿಡಬ್ಲ್ಯೂಡಿ ಇಂಜಿನಿಯರ್ ರಾಮು ಅರ್ಗೇಕರ್, ರಾಜ್ಯ ಹೆದ್ದಾರಿ ಮಾನದಂಡಗಳ ಪ್ರಕಾರ ರಸ್ತೆ ಎರಡೂ ಪಾರ್ಶ್ವದಲ್ಲಿ 7.5 ಮೀಟರ್ ಅಗಲ ಇರಬೇಕು. 7.5 ಮೀಟರ್ ಅಗಲ ಇದ್ರೆ ಮಾತ್ರ ಡಿವೈಡರ್ ಅಳವಡಿಸಬಹುದು. ಸದ್ಯಕ್ಕೆ 180 ಮೀಟರ್ನಷ್ಟು ಉದ್ದಕ್ಕೆ ಮಾತ್ರ 5.5 ಮೀಟರ್ ಅಗಲವಿದೆ. ಉಳಿದ ಕಡೆ ಇದಕ್ಕೂ ಕಡಿಮೆ ಅಗಲವಿದೆ. ಹೀಗಾಗಿ ಇಲ್ಲಿ ಡಿವೈಡರ್ ಮಾಡಲು ಬರುವುದಿಲ್ಲ. ಗಟಾರಿನ ಮೇಲೆ ಕಾಂಕ್ರೀಟ್ ಸ್ಲ್ಯಾಬ್ ಅಳವಡಿಕೆ ಮಾಡಲಾಗುವುದು ಎಂದು ಮಾಹಿತಿ ನೀಡಿದರು. ಹಿಂದಿನ ಶಾಸಕರ ಅವಧಿಯಲ್ಲಿ ಆದ ಅನಧಿಕೃತ ಕಾಮಗಾರಿಗಳಿಗೆ ಒಂದು ಪೈಸೆ ನೀಡಬೇಡಿ ಎಂದು ಶಾಸಕ ಸತೀಶ್ ಸೈಲ್ ಜಿಲ್ಲಾಧಿಕಾರಿಗಳಿಗೆ ಸೂಚಿಸಿದರು. ಟೆಂಡರ್ ಮಾಡದೆ ಸಾಕಷ್ಟು ಕಾಮಗಾರಿಗಳನ್ನು ಹಿಂದಿನ ಅವಧಿಯಲ್ಲಿ ಮಾಡಲಾಗಿದೆ ಎಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ಜಿಲ್ಲಾಧಿಕಾರಿಗಳು, ಈ ಹಿಂದೆ ಮಾಡಿಸಿದ ಕಾಮಗಾರಿಗಳಲ್ಲಿ ಸಾಕಷ್ಟು ಉಲ್ಲಂಘನೆ ಆಗಿದೆ. ಪ್ರಕರಣ ಲೋಕಾಯುಕ್ತ ತನಿಖೆಯಲ್ಲಿದೆ. ಉಲ್ಲಂಘನೆಗಳ ಪಟ್ಟಿ ತಮ್ಮ ಬಳಿ ಇದ್ದು ಲೋಕಾಯುಕ್ತಕ್ಕೆ ನೀಡುವುದು ಬಾಕಿ ಇದೆ ಎಂದರು.
ನಗರಸಭೆ ನಿನ್ನ ಮನೆಯ ಅಲ್ಲ ಮರೆ, ನಗರಸಭೆ ನಗರಸಭೆನೆ.
ನಮ್ಮ ಮನೆ ಆಸ್ತಿ ಅಲ್ಲ ಸರ್, ನಮ್ಮ ಜನ ತುಂಬಿದ ಟ್ಯಾಕ್ಸ್ ಅದು ಸರ್.
ನಮ್ಮನೆ ನಗರಸಭೆ.
ಏನ್ ಹೇಳ್ಕೊಂಡು ಪರ್ಚೇಸ್ ಮಾಡ್ತೀರಿ? ಹಳೇದು ಹೊಸದು ಬಿಡಿ.
ಎಲ್ಲಿ ಕೊಡಿ.
ಲೊಕ್ಯಾಲಿಟಿ
ಬೋರ್ಡ ರೋಡು ಅಷ್ಟಿಲ್ಲ, 11.5 ಮೀಟರ್ ಇದೆ ಅದು.
ಸರ್ ಏನು ಎಸ್ಟಿಮೇಷನ್ ಕೊಡ್ರಿ ಸರ್, ಬಾಯ್ಕತ್ತಲ್ಲ
11.5 ಮೀಟರ್ ಒಂದು ಡಿವೈಡರ್ಗೆ ಹೋಗಿದೆ. ಡಿವೈಡರ್ ಹಿಡ್ಕೊಂಡು ಒಂದು 11 ಮೀಟರ್ ಸರ್.
ಅದು 11.5 ಇದೆ ಡಿವೈಡರ್ ಹಿಡ್ಕೊಂಡು 50 ಸೆಂಟಿಮೀಟರ್ ಡಿವೈಡರ್. ಅದು 5.5 5.5
ಹಳೆ ಕತೆ
11.5
ಸಂಘ 7 ಮೀಟರ್ 7 ಮೀಟರ್ ಇದೆ.
ಹಂಗೆ ಡಿಸ್ಕಸ್ करता म्हटलं.
ಒಂದು ಅರ್ಧ ಮೀಟರ್ 11.5.
ಅಲ್ಲ ಕೇಳಲ್ಲ ಅದನ್ನ.
ಈಗ ಎಷ್ಟು ವೇಳೆ ಯಾಕೆ ಹೇಳಿಲ್ಲ ಸರ್?
5.5 5.5 ಇದೆ ಅದು.
ನಾ ಇಂಜಿನಿಯರ್ ಅಲ್ಲ, ನಾ 12 ಓದಿದ್ದೆ, ಅದಕ್ಕೆ 12 ಹೇಳಿದ್ದೀನಿ ಸರ್.
ಅಲ್ಲ ರೀ, ಕಾಂಟ್ರಾಕ್ಟ್ 12 ಅಂತ ಹೇಳಿದಲ್ಲಪ್ಪ.
12 ಮೀಟರ್ ಹೇಳಿ ಸರ್.
ಹೌದು, ಕಾಂಟ್ರಾಕ್ಟ್ ಎಷ್ಟಕ್ಕಾಗಿದೆ ಅವರಿಗೆ? ಕೆಲಸ ಎಷ್ಟು ಮೀಟರ್ ರೋಡ್ ಕೆಲಸ ಮಾಡ್ಲಿಕ್ಕೆ ಹೇಳಿದ್ರಿ?
800 ಮೀಟರ್, 800 ಮೀಟರ್
ಅವರಿಗೆ 800, 840, 840.
ಎಷ್ಟು ಮೀಟರ್ ಮಾಡ್ಲಿಕ್ಕೆ ಹೇಳಿದ್ರಿ?
ಅದರಲ್ಲೇ 5.5 5.5 ಸರ್, ಒಟ್ಟು 11.5 ಮೀಟರ್ ಮಾಡಿದ್ದಾರೆ ಈಗ ಡಿವೈಡರ್
ಖಬರ್ಸ್ ನೀ
ನನಗೆ ಅದಲ್ಲ, ನಿಮ್ಮ ನೀವು
ಮತ್ತು ಪ್ರೈವೇಟ್ ಲ್ಯಾಂಡ್ಗಳಿದೆ.
ರೋಡ್ ಎಷ್ಟಿದೆ ಸರ್? 11.5 ಐತಲ್ಲ ಈಗ.
ಈಗ ಇರೋದು 11.5, ಅದರ ನಂತರ ಡ್ರೈನ್ ಬಂದಿದೆ.
ಹಾಂ, 800 ಮೀಟರ್ಗೆ ರೋಡ್ ಆಗಿದೆ ಈಗ.
ಹಾಂ, ಅದು ಅಗಲ ಮಾಡ್ಲಿಕ್ಕೆ ಹೋದರೆ ಪ್ರೈವೇಟ್ ಡ್ರೈನ್ ಇದೆ, ಡ್ರೈನ್ ಮುಚ್ಚಿ ನಾವು.
ಅದಕ್ಕೆ ಡಿವೈಡ್ ಮತ್ತು ಸ್ಲ್ಯಾಬ್ ಮುಚ್ಚಳಿಕೆ ಮಾಡಲಿಕ್ಕೆ 1 ಕೋಟಿ ಅನುದಾನ ಇದೆ.
ಇಬ್ರು ಸತ್ತು ಹೋದ್ರು ಗೊತ್ತುಂಟಲ್ಲ ನಿನ್ಗೆ.
ಈಗ ಮತ್ತೆ ಸತ್ತು ಹೋಗ್ತಾರೆ ಸರ್, ಡಿವೈಡ್ ಸತ್ತು ಹೋಗ್ತಾರೆ.
ಈಗ ಮತ್ತೆ ಡಿವೈಡರ್ ಹಾಕಿದ್ದಕ್ಕೆ ಜನ ಸಾಯ್ತಾರ?
ಹಾಕ್ಲಿಕ್ಕಂದ್ರೆ ಅದು ಹೊಣೆಗಾರ ಯಾರು ಸರ್? ನಾವು ಅದೇ ಕೇಳೋದು. ಅದಕ್ಕೆ
ನೀವು ಡಿವೈಡರ್ ಹಾಕಿದ್ರೆ ಈಗ ಇಷ್ಟು ತನಕ ಡಿವೈಡರ್
18 ಮೀಟರ್ ಆಗದೆ ಅಂತಲ್ಲಿ ಡಿವೈಡರ್ ಹಾಕ್ಲಿಕ್ಕೆ ಆಗುದಿಲ್ಲ. ಅದು ಮೇನ್ ರಸ್ತೆ, ಕೈಗಾ ರಸ್ತೆ ಹೋಗೋ ರಸ್ತೆ ಅದು. ಅಲ್ಲೆಲ್ಲ ದೊಡ್ಡ ದೊಡ್ಡ ಸಾಮಗ್ರಿ ಹೋಗ್ತದೆ. ಈಗ ಅಗಲ ರಸ್ತೆ ಕಡಿಮೆ ಇದೆ.
डिवायडर घालते ना घालते ते डिसिजन मेजर गया, पण स्लॅब कित्याक घातला आमी म्हणटा आमी. स्लॅब कित्याक घातला? 1 कोटी अनुदान आमी डेली विचारता सर, आमी कोण तरी आपयला मिटिंगाक, कोणा बी आपयना.
अरे तुम्ही कित्याक घालून घेतला का म्हण तुका
PWD engineer आपयला तर एक दीस आपयतना.
हांव
आमी 3 मिटिंगाच्या
आणि एक त्याचे एस्टिमेशन.
तुलो काय
बस म्हणटा आमकां. आमी सदस्य जाला, आमी मिटिंगाक आमकां बी मिटींग इंजिनियर एक एस्टिमेशन नगरसभेक ना.
बस म्हण तुका आतां राव, तुगे हाडटा कॉन्ट्रॅक्ट हाडटा, कोण कॉन्ट्रॅक्टा मिस्टेक पळयता हांव. तूं कित्याक मिनी येयल ना, बाकी कित्याक येयल ना?
आमी गटरा स्लॅब सर, गटरा स्लॅब घातला म्हणून आमी बोंब मारत आशिल्ले.
कळ्ळें तुका सांगिल्लें विरोध बोम मारपा कितें हे ते गटाराक मागीर नांव कित्याक घेता तुमी?
आमी तुमगेलें नांव घेतलें ना सर.
जाय तुका पळयता तूं आतां तूं नाशिल्लो, तुका मॅडमान घेत, तुका कोण ते घेतला ना रे.
कोण नांव घेतला ते विचार. आमी आशिल्ले. मॅडमान नांव घेतलें तुमी म्हाका खबर ना.
सतीश शैला कितें संबंद रे ते?
मॅडमा विचारा सर तुमी, आमकां मॅडमा विचार सर.
सतीश शैला कितें संबंद रे? तूं सांगला कितें तरेन ताका तेगे नांव कित्याक मागीर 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 नांव कशें घेतलें तुमी?
हांव सतीशाक इल्ली सर, हांव सतीश नांव घेतलें ना. हांव बायट येयला सर ते,
तूं कित्याक वगी रावलो तेन्ना? तूं कित्याक वगी रावलो?
हांव बायट येयला, हांव बायट येयला ते.
तूं कित्याक वगी रावलो?
ओके म्हणल्यार आमी स्लॅब एक बी इंजिनियर येयला ना, एक PWD engineer येयला ना थंय.
तुका तोंड नाशिल्लें बाबा, तशें न्ही रे, तुका तोंड नाशिल्लें न्हू.
हय सर, एक PWD engineer. आमी स्लॅब जाय म्हण आमगेले विरोध
अरे हांव तुका कितें विचारता, तुका बाबा हे उलोवन चूक म्हण दिसलें ना?
हांव उलयलें ना ते.
2024-25ನೇ ಸಾಲಿಗೆ Karwar ನಗರಸಭೆಗೆ ಒಟ್ಟು 38.65 ಕೋಟಿ ರೂಪಾಯಿ ಗಾತ್ರದ ಒಟ್ಟು 10.92 ಲಕ್ಷ ರೂಪಾಯಿ ಉಳಿತಾಯದ ಬಜೆಟ್ ಅನ್ನು ನಗರಸಭೆ ಸಭಾಭವನದಲ್ಲಿ ನಡೆದ ವಿಶೇಷ ಸಾಮಾನ್ಯ ಸಭೆಯಲ್ಲಿ ಮಂಡಿಸಲಾಯಿತು. Karwar ನಗರಸಭೆ ಆಡಳಿತಾಧಿಕಾರಿಯೂ ಆಗಿರುವ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನಕರ್ ಬಜೆಟ್ ಮಂಡಿಸಿದರು. ಬಜೆಟ್ನಲ್ಲಿ ವಿದ್ಯುತ್ ಬೆಲೆಗೆ 5.50 ಕೋಟಿ ರೂಪಾಯಿ, ಸ್ಥಿರಾಸ್ತಿ ಹಾಗೂ ಶೌಚಾಲಯ ದುರಸ್ತಿ ನಿರ್ವಹಣೆಗೆ 20 ಲಕ್ಷ ರೂಪಾಯಿ, ಹೊಸ ರಸ್ತೆಗಳ ನಿರ್ಮಾಣಕ್ಕೆ 3.27 ಕೋಟಿ ರೂಪಾಯಿ, ರಸ್ತೆ ಬದಿ ಚರಂಡಿ ನಿರ್ಮಾಣ ಹಾಗೂ ಸ್ಲ್ಯಾಬ್ ಅಳವಡಿಸುವುದಕ್ಕೆ 2.34 ಕೋಟಿ ರೂಪಾಯಿ, ಯಂತ್ರೋಪಕರಣಗಳ ಖರೀದಿಗಾಗಿ insulator machine, shredder machine, baling machine, Hitachi machine ಯಂತ್ರ ಖರೀದಿಗೆ 1.15 ಕೋಟಿ ರೂಪಾಯಿ, ನಗರದ ವ್ಯಾಪ್ತಿಯಲ್ಲಿರುವ ಚರಂಡಿಗಳ ಹೂಳೆತ್ತುವುದಕ್ಕೆ 50 ಲಕ್ಷ ರೂಪಾಯಿ, ಭಾರೀ ವಾಹನ ಜೆಸಿಬಿ ಖರೀದಿಗೆ 37 ಲಕ್ಷ ರೂಪಾಯಿ, 6 ಲಘು ವಾಹನ, ಇಲೆಕ್ಟ್ರಿಕಲ್ ಲಘು ವಾಹನ, ಟ್ರ್ಯಾಕ್ಟರ್ ಟ್ರಾಲಿ ಖರೀದಿಗೆ 54.40 ಲಕ್ಷ ರೂಪಾಯಿ, ಸ್ಮಶಾನ ಅಭಿವೃದ್ಧಿಗೆ 20 ಲಕ್ಷ ರೂಪಾಯಿ, ಬೀದಿನಾಯಿಗಳ ಸಂತಾನ ನಿಯಂತ್ರಣ ಕಾರ್ಯಕ್ರಮ ಅನುಷ್ಠಾನಕ್ಕೆ ಮೂಲಭೂತ ಸೌಕರ್ಯ ಮತ್ತು ವ್ಯವಸ್ಥಾನದ ಲಾಜಿಸ್ಟಿಕ್ ಸೌಕರ್ಯ ಕಲ್ಪಿಸುವುದಕ್ಕೆ 20 ಲಕ್ಷ ರೂಪಾಯಿ, ಜಲಮಂಡಳಿಯವರಿಂದ ನೀರು ಖರೀದಿ 1 ಕೋಟಿ ರೂಪಾಯಿ, ನೀರು ಸರಬರಾಜು ಪೈಪ್ಲೈನ್ ದುರಸ್ತಿ ಹಾಗೂ ನಿರ್ವಹಣೆ ಕಾಮಗಾರಿಗೆ 35 ಲಕ್ಷ ರೂಪಾಯಿ, ಸಾರ್ವಜನಿಕ ಶೌಚಾಲಯ ನಿರ್ಮಾಣಕ್ಕೆ 48 ಲಕ್ಷ ರೂಪಾಯಿ, ನೀರು ಸರಬರಾಜು ಕಾಮಗಾರಿ, ಎಚ್ಡಿಪಿಇ ಪೈಪ್ಲೈನ್ ಅಳವಡಿಕೆಗೆ 1.26 ಕೋಟಿ ರೂಪಾಯಿ, ಖಾಯಂ ಅಧಿಕಾರಿ ಸಿಬ್ಬಂದಿಗಳ ವೇತನಕ್ಕಾಗಿ 4.55 ಕೋಟಿ ರೂಪಾಯಿ, ಪೌರಕಾರ್ಮಿಕರ ಗೃಹಭಾಗ್ಯ ಯೋಜನೆ ನಿರ್ಮಾಣದ ವೆಚ್ಚಕ್ಕಾಗಿ 1.54 ಕೋಟಿ ರೂಪಾಯಿ, ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಗೆ ಪೀಠೋಪಕರಣಗಳ ಪೂರೈಕೆಗೆ 10 ಲಕ್ಷ ರೂಪಾಯಿ, ಸಾರ್ವಜನಿಕ ಶೌಚಾಲಯದ ದುರಸ್ತಿಗೆ 20 ಲಕ್ಷ ರೂಪಾಯಿ, ನಗರಸಭಾ ವ್ಯಾಪ್ತಿಯಲ್ಲಿ ಸಿಸಿ ಕ್ಯಾಮೆರಾಗಳ ದುರಸ್ತಿಗೆ 2 ಲಕ್ಷ ರೂಪಾಯಿ, ಘನತ್ಯಾಜ್ಯ ವಸ್ತು ಘಟಕದಲ್ಲಿ ಲಿಜೆಟ್ ಶುದ್ಧೀಕರಣ ಘಟಕ ನಿರ್ಮಾಣಕ್ಕೆ 25 ಲಕ್ಷ ರೂಪಾಯಿ, ಜಾಹೀರಾತು ಮತ್ತು ಪ್ರಚಾರಕ್ಕಾಗಿ 12 ಲಕ್ಷ ರೂಪಾಯಿ, ಥರ್ಡ್ ಪಾರ್ಟಿ ಇಂಜಿನಿಯರ್ ಫೀ 10 ಲಕ್ಷ ರೂಪಾಯಿ, ನಗರಸಭಾ ಸದಸ್ಯರಿಗೆ ಗೌರವಧನ 20 ಲಕ್ಷ ರೂಪಾಯಿ, ಸರ್ಕಾರಿ ಕಾರ್ಯಕ್ರಮಗಳಿಗೆ 15 ಲಕ್ಷ ರೂಪಾಯಿ, ಚಹಾ ಉಪಹಾರ ಊಟ ಸೇರಿದಂತೆ ಸಭೆಯ ವೆಚ್ಚ 2 ಲಕ್ಷ ರೂಪಾಯಿ, ಅಪಾಯಕಾರಿ ಮರ ಕಡಿದು ತೆರವುಗೊಳಿಸುವುದು 3 ಲಕ್ಷ ರೂಪಾಯಿ ಕಾಯ್ದಿರಿಸಲಾಗಿದೆ. ಬಜೆಟ್ ಮಂಡನೆ ಸಂದರ್ಭದಲ್ಲಿ ಶಾಸಕ ಸತೀಶ್ ಸೈಲ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮನೋಜ್ ಬಾಂದೇಕರ್, ಪೌರಾಯುಕ್ತ ಚಂದ್ರಮೌಳಿ ಉಪಸ್ಥಿತರಿದ್ದರು. ಶುಭಾಶಯಗಳು. Karwar Ankola motor driving school union ಇದರ ಪದಾಧಿಕಾರಿಗಳ ಆಯ್ಕೆ ನಡೆದಿದ್ದು, ನನ್ನೊಂದಿಗೆ ಆಯ್ಕೆಯಾದ ಇತರ ಪದಾಧಿಕಾರಿಗಳಿಗೆ ಹಾರ್ದಿಕ ಶುಭಾಶಯಗಳು. Raghu Naik, Om driving school, Karwar. ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Shri Rajyalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ 24 carat 999 gold plated Rama Mandira. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ.
ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, Karwar. ಮೊಬೈಲ್ ಸಂಖ್ಯೆ 9482910747, 8150933676, landline 08382265933, 08382265333. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.